ನಮ್ಮ ಕ್ಷೇತ್ರದಲ್ಲಿ ಶಾಸಕರು ಯಾವಾಗ ನೀವು ರಾಜುಗೌಡರಿಗೆ ಓಟ್ ಹಾಕಿ ಅಂತ ಅಂದಮೇಲೆ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಬಿ ಜೆ ಪಿ ಆಡಳಿತ ತುಂಬ ವರ್ಸ್ಟಾಗಿದೆ, ಅದರಿಂದ ಬೇಸತ್ತು ನಾವು ಈ ಸಲ ಕಾಂಗ್ರೆಸ್ಗೆ ಮತ ನೀಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ.
ನಮ್ಮ ಕ್ಷೇತ್ರ ನಾವು ಗೆಲ್ತೀವಿ, ಸೋಮಣ್ಣವ್ರ ಸಪೋರ್ಟಿಂದ ನಾವು ನಮ್ಮ ಕ್ಷೇತ್ರ ಗೆಲ್ತೀವಿ.
ಅಗ್ರ ಪಂಚಾಯತಿಯಲ್ಲಿ
ಅಗ್ರ ಪಂಚಾಯತಿಲಿ ಈಗ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ವೋಟ್ ಆಗಿದೆ.
ಎಲ್ಲ ಹೇಗಿದೆ ಸರ್ ಜನರ ರೆಸ್ಪಾನ್ಸ್, ಯಾವ ಪಕ್ಷದ ಪರವಾಗಿದೆ?
ತುಂಬ ಚೆನ್ನಾಗಿ ಕಾಂಗ್ರೆಸ್ ರಾಜೀವ್ ಗೌಡ್ರ ಪರವಾಗಿದೆ. ಯಾಕೆಂದರೆ ಎಲ್ಲ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ನಮ್ಮ ಕ್ಷೇತ್ರದಲ್ಲಿ ಶಾಸಕರು ಯಾವಾಗ ಬಿ ಜೆ ಪಿಯಿಂದ ನಮಗೆಲ್ಲನೂ ಕನ್ವಿನ್ಸ್ ಮಾಡಿ ನೀವು ರಾಜುಗೌಡರಿಗೆ ಓಟ್ ಹಾಕಿ ಅಂತ ಅಂದಮೇಲೆ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಏ ಸೋಮಣ್ಣನ ಪರವಾಗಿ
ಓಕೆ ಸರ್, ಒಟ್ಟಾರೆಯಾಗಿ ರಾಜೇಗೌಡರು ಗೆಲ್ತಾರೆ ನಂಬಿಕೆ ಇದೆ ಸರ್ ತಮಗೆ?
Sure, hundred percent.
ಈಗ ತುಂಬಾ ಜನ ಇನ್ನೂ ಓಟ್ ಹಾಕಿಲ್ಲ, ಮತ್ತೆ ತುಂಬಾ ಇಲ್ಲಿ ಬೂತ್ ವ್ಯವಸ್ಥೆ ಸರಿ ಇಲ್ಲ, ಜನಗಳಿಗೆ ಕ್ಯೂ ಅಲ್ಲಿ ನಿಂತು ಕಾಯ್ತಿದ್ರು.
ಇಲ್ಲ, ಫಸ್ಟು ಏನಾಗಿತ್ತು ಅಂದರೆ ಒಂದು ಪ ಮೊದಲನೇ ಬೂತಲ್ಲಿ ಸಾವಿರದ ಏಳ್ನೂರ ಎಂಬತ್ತೆಂಟು ಓಟ್ ಆಯಿತು. ಇಲ್ಲಿ ಸ್ಪ್ರೆಡ್ ಮಾಡಬೇಕಾಗಿತ್ತು, ಅದು ಸ್ಪ್ರೆಡ್ ಆಗಿರಲಿಲ್ಲ. ಅದಕ್ಕೆ ಸ್ಪ್ಲಿಟ್ ಮಾಡಿ ಸ್ಪ್ಲಿಟ್ ಮಾಡಿ ಮಾಡೋಣ ಅಂತಂದ್ರು, ಅದಕ್ಕೆ ಇನ್ನೊಂದು ಬೂತ್ ಆಗಬೇಕಾಯ್ತು, ಅದು ವ್ಯವಸ್ಥೆ ಆಗಲಿಲ್ಲ. ಆರು ಬೂತ್ ಆಗಬೇಕಾಗಿತ್ತು, ಇದು ಐದು ಬೂತ್ ಆಗಿದೆ. ಹ್ಞೂ ಇದು ಸ್ಲೋ ಹೋಯ್ತೈತಿಲ್ಲ, ಅದರಿಂದ ಸ್ವಲ್ಪ ಇದಾಯಿತು.
ಓಕೆ, ಅವರು ಏನ್ ಸರ್ ಸರ್ ಎಲ್ಲ ಜನಾಭಿಪ್ರಾಯ ಟೋಟಲ್ ಆಗಿ ಇಡೀ ಯಶವಂತಪುರ ಕ್ಷೇತ್ರದಲ್ಲಿ ಎಷ್ಟು ಅಂತರ ಕೊಡ್ಬೋದು ಅಂತ ಸರ್ ತಮಗೆ?
ಒಂದು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಲೀಡಿಂಗ್ ಬರ್ತದೆ ಇದು ಇವತ್ತು Rajeev Gowda, hundred percent hundred percent sure.
ರಾಜೇಗೌಡರು ಗೆಲ್ತಾರೆ. ಈಗ ಶೋಭಕ್ ಅವರು ನಾವು ಇಲ್ಲಿ ಒಂದ್ಸಲಿ ಎಮ್ ಎಲ್ ಎ ಆಗಿದ್ರು, ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಸೊ ಅದರಿಂದ ಶೋಭಕ್ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ ಜನರು.
ಶೋಭಾಕನವರು ಏನು ಅಂದರೆ ಚಿಕ್ಕಮಗಳೂರು ಮತ್ತು ಇದರಲ್ಲಿ ಬರಬೇಕಾಗಿತ್ತು, ಅವ್ರನ್ನ ಅಲ್ಲಿ ನಿಂತ್ಕೊಬೇಕಾಗಿತ್ತು. ಕ್ಷೇತ್ರ ಬಿಟ್ಟು ಕ್ಷೇತ್ರದಿಂದ ಹೋಗೋರು ಅನ್ನೋದು ಜನದ ಜನರ ಅಭಿಪ್ರಾಯ ಆಗಿದೆ. ಹಾಗಾಗಿ ಶೋಭಾ ಅವ್ರಿಗೆ ಅಷ್ಟೊಂದು ಜನ ಅಭಿಪ್ರಾಯ ಇಲ್ಲ.
ಓಕೆ, ಈ ಗ್ಯಾರ ಕಾಂಗ್ರೆಸ್ ಗ್ಯಾರಂಟಿ ಐದು ಗ್ಯಾರಂಟಿ ಈ ಬಾರಿ ಕೈ ಹಿಡಿಯುತ್ತಾ?
Hundred percent hundred percent sure.
ಗೆಲ್ಲುತ್ತೆ.
ಯಾಕೆಂದರೆ ಮಿಡ್ಲ್ ಫ್ಯಾಮಿಲಿ ಇರೋದ್ರಿಂದ ಎಲ್ಲರಿಗೂ ಇವಾಗ ಒಬ್ಬರು ಹೆಣ್ಮಗಳನ್ನ ನಾನು ಮಾತಾಡಿಸಿದಾಗ ಏನಂತಂದ್ರು, ಎಂಟುನೂರು ರೂಪಾಯಿ ಕಟ್ತಾ ಇದ್ದೆ ನಾನು, ಬ ಗೃಹ ಜ್ಯೋತಿ ಯಾವುದು ಲೈಟ್ ಬಿಲ್ ಕೊಡ್ತಾ ಇದ್ದೆ, ಇವತ್ತು ಎಂಬತ್ತು ರೂಪಾಯಿ ಇದೆ ಅಣ್ಣ. ನಾನು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀನಿ, ಆರುನೂರು ರೂಪಾಯಿ ನಮಗೆ ರೇಷನ್ ಇದು ಬರ್ತಾ ಇದೆ, ಆಮೇಲೆ ಎರಡು ಸಾವಿರ ರೂಪಾಯಿ ಗೃಹ ಜ್ಯೋ ಇದು ಗೃಹಲಕ್ಷ್ಮಿ ಅಂತ ಎಲ್ಲ ಮಾಡಿದ್ದಾರೆ. ನಮ್ಮ ಮನೆಗೆ ಐದು ಸಾವಿರ ರೂಪಾಯಿ ಬರ್ತದೆ, ನಾನು ಯಾಕೆ ಕಾಂಗ್ರೆಸ್ಗೆ ಹಾಕ್ಬಾರ್ದು ಅನ್ನೋ ಒಂದು ಅಭಿಪ್ರಾಯ. ಅವ್ರು ಪಕ್ಕ ಬಿ ಜೆ ಪಿ ಇರೋದು. ಆ ಅಮ್ಮನ ಬಾಯಲ್ಲೇ ನಾನು ಕೇಳಿದಾಗ ಒಳ್ಳೆ ಅಭಿಪ್ರಾಯ ಬಂತು. ಎಸ್, ಗುಡ್ ಒಪಿನಿಯನ್ ಅಂತ ಅಂದ್ಬಿಟ್ಟು ನಾನು ಡಿಕ್ಲೇರ್ ಮಾಡಿದೆ.
ನಮ್ಮ ಕ್ಷೇತ್ರ ನಾವು ಗೆಲ್ತೀವಿ, ಸೋಮಣ್ಣವ್ರ ಸಪೋರ್ಟಿಂದ ನಾವು ನಮ್ಮ ಕ್ಷೇತ್ರ ಗೆಲ್ತೀವಿ. ಹ್ಞೂ ಅಷ್ಟು
ಎಷ್ಟು ಪರ್ಸೆಂಟ್ ಆಯ್ತು ಸರ್?
ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್.
ಎಲ್ಲ ಜನರು ಎಲ್ಲ ಖುಷಿಯಿಂದ ಬಂದು ಓಟ್ ಹಾಕ್ತಿದ್ದಾರೆ.
ಹೌದು, ಕಿವಿ ನೋಡ್ತಾ ಇದ್ದೀರಲ್ಲ ಸರ್ ನೀವು, ನೀವೇ ನೋಡ್ತಾ ಇದ್ದೀರಲ್ಲ ಕಿವು.
ನೋಡಿ, ಇವಾಗ ಆರು ಗಂಟೆ ಆಗಿದೆ, ಹಂಗೆ ಕ್ಲೋಸ್ ಆಗಿದೆ, ಆದ್ರೂ ಜನ ನಿಂತಿದೆ.
ಇಲ್ಲ, ನಮ್ಗೆ ಈ ಸಲ ಜನ ಬ ಬದಲಾವಣೆ ಬಯಸ್ತಾ ಇದ್ದಾರೆ. ಬಿ ಜೆ ಪಿ ಆಡಳಿತ ತುಂಬ ವರ್ಸ್ಟಾಗಿದೆ, ಅದರಿಂದ ಬೇಸತ್ತು ನಾವು ಈ ಸಲ ಕಾಂಗ್ರೆಸ್ಗೆ ಮತ ನೀಡಬೇಕು ಅಂತ ನಮ್ಮ ಇಡೀ ಬೆಂಗಳೂರು ಲೋಕಸಭಾ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಎಲ್ಲ ಡಿಸೈಡ್ ಮಾಡಿದ್ದಾರೆ. ತುಂಬ ಉತ್ಸಾಹದಿಂದ ಬಂದು ನಮ್ಮ ತಾತಗುಣಿಲಿ ತುಂಬ ಓಟ್ ಹಾಕ್ತಾ ಇದ್ದಾರೆ ಎಲ್ಲ ಕಾಂಗ್ರೆಸ್ ಪರವಾಗಿ.
ತುಂಬಾ ಕಡೆ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಓಟೇ ಹಾಕಿಲ್ಲ ಜನ, ಅಂಥವ್ರಿಗೆ ಏನು ಹೇಳಿದ್ರು?
ಇಲ್ಲ, ಅವರೆಲ್ಲ ಇದು ಏನಪ್ಪ ಅಂತಂದರೆ ಇದು ಸಂವಿಧಾನ ನೀಡಿರ್ತಕ್ಕಂಥ ನಮಗೊಂದು ಹಕ್ಕು. ಇದು ಇದು ಒಂಥರ ಪ್ರಜಾಪ್ರಭುತ್ವದ ಹಬ್ಬ. ಇದನ್ನು ಯಾರು ಮಿಸ್ ಮಾಡ್ಕೋಬಾರ್ದು. ಆಮೇಲೆ ಮಿಸ್ ಮಾಡಿದ್ರೆ ಮತ್ತೆ ಇನ್ನು ಐದು ವರ್ಷ ಕಾಯ್ಕೊಂಡಿರ್ಬೇಕಾಗತ್ತೆ. ಸಿಕ್ಕಿರ್ತಕ್ಕಂಥ ಆಪರ್ಚುನಿಟಿನ ಯಾರು ಮಿಸ್ ಮಾಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಲವೊಂದು ಪಂಚಾಯತಿಯಲ್ಲಿ ಜಿದ್ದಾಜಿದ್ದಿ ನಡೀತಿದೆ, ಗಲಾಟೆಗಳಾಗಿದೆ. ತಮ್ಮ ಪಂಚಾಯತಿಲಿ ಯಾವ ರೀತಿ ಆಗಿದೆ ಸರ್?
ಇಲ್ಲ, ನಮ್ಮ ಪಂಚಾಯತಿಲಿ ತುಂಬ ಶಾಂತಿಯುತವಾಗಿದೆ. ತುಂಬ ಕಾಂಗ್ರೆಸ್ ಪರವಾದಂಥ ಅಲೆ ಇದೆ. ಈ ಸಲ ನಮ್ಮ ಅಗ್ರ ಪಂಚಾಯತಿಲಿ ಕಾಂಗ್ರೆಸ್ಸು ಲೀಡ್ ಬಂದೇ ಬರುತ್ತೆ. ಇವನ್ ಯಶವಂತಪುರದಲ್ಲೂ ಸಹ ಕಾಂಗ್ರೆಸ್ಗೆ ತುಂಬ ಲೀಡ್ ಬರುತ್ತೆ. ನಮ್ಮ ಸೋಮಶೇಖರ್ ಸಾಹೇಬರು ತುಂಬ ಅಭಿವೃದ್ಧಿ ಕೆ ಪರವಾದ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಲೀಡ್ ಎಲ್ಲ ಲೀಡ್ರ್ಗಳು ಸಹ ಅವರಿಗೆ ಲೀಡ್ ಕೊಡಬೇಕು, ರಾಜೇಗೌಡರಿಗೆ ವಿದ್ಯಾವಂತರು ಅಂತ ಕೆಲಸ ಮಾಡ್ತಾಯಿದ್ದಾರೆ.